ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ಇವತ್ತು ನವರಾತ್ರಿಯ ಐದನೆಯ ದಿನ. ಐದನೆಯ ದಿನ ಆ ಜಗನ್ಮಾತೆಯನ್ನ, ಆ ಭಗವತಿಯನ್ನ ಸ್ಕಂದಮಾತಾ ರೂಪದಲ್ಲಿ ಪೂಜಿಸುವಂತಹ ವಾಡಿಕೆಯುಂಟು. ನಾವೆಲ್ಲರೂ ಕೂಡ ಆ ಜಗನ್ಮಾತೆಯನ್ನ ಆ ಸ್ಕಂದ ಮಾತೆಯ ರೂಪದಲ್ಲಿ ಯಾಕೆ ಪೂಜೆ ಮಾಡಬೇಕು, ಯಾಕೆ ಪೂಜೆ ಮಾಡ್ತೇವೆ ಅನ್ನುವುದನ್ನ ಒಂದಿಷ್ಟು ಅದರ ಹಿನ್ನೆಲೆಯನ್ನ, ಪೌರಾಣಿಕವಾಗಿರುವಂತಹ ಕಥೆಯನ್ನ ನೋಡುವಂಥವರಾಗೋಣ. ಸಾಮಾನ್ಯವಾಗಿ ಆ ಸ್ಕಂದ ಮಾತೆ ಅಂದ್ರೆ, ಸ್ಕಂದ ಎಂದ್ರೆ ಷಣ್ಮುಖ, ಮಾತೆ ಅಂದ್ರೆ ತಾಯಿ, ಇಷ್ಟೇ ಅರ್ಥ. ಸಾಮಾನ್ಯವಾಗಿ ನಾವು ನೋಡಿದ್ರೆ ಸ್ಕಂದ ಮಾತೆ ಅಂದ್ರೆ ಸ್ಕಂದನ ತಾಯಿ, ಷಣ್ಮುಖನ ತಾಯಿ. ಸ್ಕಂದ ಅಂದ್ರೆ ಷಣ್ಮುಖ, ಸ್ಕಂದ ಅನ್ನುವಂತಹ ಹೆಸರಿನಿಂದ ಕರೆಯುವಂತ ಆ ಶಿವ ಪಾರ್ವತಿಯರ ಮಗನೇ ಈ ಒಂದು ಷಣ್ಮುಖ. ಅದಕ್ಕಾಗಿ ಆ ಷಣ್ಮುಖನಿಗೆ ಸ್ಕಂದ ಅನ್ನುವಂತ ಹೆಸರಿರೋದ್ರಿಂದ ಈ ದೇವಿಯನ್ನ ಸ್ಕಂದ ಮಾತೆ ಅಂತ ಹೇಳಿ ಎಲ್ಲರೂ ಕೂಡ ವಿಶೇಷವಾಗಿ ಪೂಜೆ ಮಾಡ್ಲಿಕ್ಕೆ ಹತ್ತಿದ್ರು. ಆ ಪಾರ್ವತಿ ದೇವಿಯನ್ನ, ಆ ಜಗನ್ಮಾತೆಯನ್ನ ಈ ಸ್ಕಂದ ಮಾತಾ ರೂಪದಲ್ಲಿ ಪೂಜಿಸ್ಲಿಕ್ಕೆ ಕಾರಣವೇನು ಅಂದ್ರೆ, ಆ ವೀಕ್ಷಕರೇ, ನಾವು ಸಾಮಾನ್ಯವಾಗಿ ಜಗತ್ತಿನ ವರ್ತಮಾನದಲ್ಲಿ ನೋಡಬಹುದು, ಯಾವ ಪುತ್ರರು ಯಾವ ಮಕ್ಕಳು ಅತ್ಯಂತ ಶ್ರೇಷ್ಠವಾಗಿ ಬೆಳೀತಾರೋ, ಅತ್ಯಂತ ಉನ್ನತ ಸ್ಥಾನಕ್ಕೆ ಏರ್ತಾರೋ, ಎಲ್ಲರಿಂದ ಜಗತ್ತಿನಲ್ಲಿರುವಂತಹ ಎಲ್ಲರಿಂದ ಗೌರವಕ್ಕೆ ಪಾತ್ರರಾಗ್ತಾರೋ, ಆ ಸಮಯದಲ್ಲಿ ಅಂತಹ ಪುತ್ರನ ತಾಯಿ ತಂದೆಗಳನ್ನ ಇವನು ಇಂಥವರ ಮಗ ಅಂತ ಹೇಳೋದಕ್ಕಿಂತಲೂ ಇವನ ತಾಯಿ ತಂದೆ ಇವರು ಅಂತ ಹೇಳಿ ಹೇಳೋದು ಹೆಚ್ಚು. ಆ ಸಾಮಾನ್ಯವಾಗಿ ನಾವು ಸಮಾಜದಲ್ಲಿ ನೋಡ್ತೀವಿ ಈಗ. ಹ್ಮ್ ಹಾಗಾಗಿ ಶಿವಪಾರ್ವತಿಯರ ಮಗ ಕಾರ್ತಿಕೇಯ, ಶಿವಪಾರ್ವತಿಯರ ಮಗ ಈ ಷಣ್ಮುಖ, ಪಾರ್ವತಿಯ ಮಗ ಅಂತ ಹೇಳಿ ಹೇಳಲಿಲ್ಲ ಅವರು. ಪಾರ್ವತಿಯ ಮಗ ಸ್ಕಂದ ಅಂತ ಹೇಳಿ ಹೇಳಲಿಲ್ಲ. ಯಾಕ ಸ್ಕಂದ ಮಾತಾ, ಸ್ಕಂದನ ತಾಯಿ ಅಂತ ಹೇಳಿ ಯಾಕೆ ಪೂಜೆ ಮಾಡಿದ್ರು ಅಂದ್ರೆ, ಆ ಸ್ಕಂದ ಮಾಡಿರುವಂತ ಒಂದು ವಿಶೇಷವಾಗಿರುವಂತ ಕೆಲಸ. ಒಂದಿಷ್ಟು ನಾವು ಇದರ ಹಿನ್ನೆಲೆಗೆ ಹೋಗ್ಬೇಕಾದ್ರೆ, ದಕ್ಷರಾಜನ ಪುತ್ರಿಯಾಗಿರುವಂತಹ ದಾಕ್ಷಾಯಿನಿ ತನ್ನನ್ನೇ ತಾನೇ ಆ ಹೋಮಕುಂಡದಲ್ಲಿ ಆಹುತಿಯನ್ನು ಕೊಟ್ಕೊಂಡಾಗ ಆ ವಿಷಯ ಪರಮಾತ್ಮನಿಗೆ ತಿಳಿದು ಬಂದು ಈ ದಕ್ಷ ಯಜ್ಞವನ್ನು ನಾಶ ಮಾಡಿ ದಕ್ಷನಿಗೆ ಕುರಿತಲೆಯನ್ನು ಇಟ್ಟು ಆಶೀರ್ವಾದ ಮಾಡಿ ಹೋಗಿರುವಂತಹ ಕಥೆಯನ್ನು ನಾವೆಲ್ಲರೂ ಕೇಳಿದ್ದೀವಿ. ಇದರ ಮುಂದುವರಿದಿರುವಂತ ಭಾಗ ಯಾವುದು ಅಂದ್ರೆ, ಆ ಪರಮಾತ್ಮ ಸತೀದೇವಿಯ ನಿಧನವಾದ ನಂತರ, ಆ ದಾಕ್ಷಾಯಣಿಯ ಮರಣವಾದ ನಂತರ ಎಲ್ಲ ಲೌಕಿಕವನ್ನ ಬಿಟ್ಟು ಸಾಕ್ಷಾತ್ ಆ ಪರಮೇಶ್ವರ ಸಂಪೂರ್ಣವಾಗಿ ಲೌಕಿಕವನ್ನ ತ್ಯಜಿಸಿ ಧ್ಯಾನಸ್ಥನಾಗ್ತಾನೆ. ಒಂದಲ್ಲ ಎರಡಲ್ಲ ಸಾವಿರಾರು ವರ್ಷಗಳ ಕಾಲ ಧ್ಯಾನ ಮಗ್ನಾಗಿ ಕುಂತಿರುವಂತಹ ಆ ಪರಮೇಶ್ವರ ಆ ಸಂದರ್ಭದಲ್ಲಿ ಈ ಪರಮೇಶ್ವರ ಧ್ಯಾನ ಮಗ್ನನಾಗಿರುವಂತಹ ಸಂದರ್ಭದಲ್ಲಿ ಈ ತಾರಕಾಸುರ ಅನ್ನುವಂತಹ ರಾಕ್ಷಸ ಆ ಬ್ರಹ್ಮನನ್ನ ಕುರಿತು ತಪಸ್ಸು ಮಾಡ್ತಾನೆ. ಅನೇಕ ವರ್ಷಗಳ ಕಾಲ ಆ ಬ್ರಹ್ಮನನ್ನ ಕುರಿತು ತಪಸ್ಸು ಮಾಡಿದಾಗ ಈ ತಾರಕಾಸುರ ಅಂದ್ರೆ ಈ ರಾಕ್ಷಸ, ಈ ಅಸುರನ ಭಕ್ತಿಗೆ ಮೆಚ್ಚಿ, ಇವನ ತಪಸ್ಸಿಗೆ ಮೆಚ್ಚಿ ಸಾಕ್ಷಾತ್ ಬ್ರಹ್ಮ ಆ ತಾರಕಾಸುರನಿಗೆ ಪ್ರತ್ಯಕ್ಷನಾಗ್ತಾನೆ. ಪ್ರತ್ಯಕ್ಷನಾಗಿ, ಹೇ ತಾರಕಾಸುರ, ಯಾವ ಕಾರಣಕ್ಕಾಗಿ ನೀನು ನನ್ನನ್ನು ಕುರಿತು ಧ್ಯಾನ ಮಾಡ್ತಾ ಇರುವೆ, ಯಾವ ಕಾರಣಕ್ಕಾಗಿ ಈ ತಪಸ್ಸನ್ನ ಆಚರಿಸ್ತಿರುವೆ ಅಂತ ಹೇಳಿ ಕೇಳಿದಾಗ, ಹೇ ಭಗವಂತ ಬ್ರಹ್ಮದೇವನೇ, ನನಗೆ ಈ ತಪಸ್ಸನ್ನ ಆಚರಿಸ್ಲಿಕ್ಕೆ ಕಾರಣ ಏನು ಅಂತ ಹೇಳಿ ಏನ್ ಕೇಳ್ತಾ ಇದ್ದೀರಲ್ಲ, ಅದು ನಿಮಗೆ ತಿಳಿದೇ ಇರುತ್ತೆ. ಆದ್ರೂ ಕೂಡ ನಾನು ಹೇಳ್ತೀನಿ, ಹೇ ಭಗವಂತ, ನನಗೆ ಸಾವೇ ಇರಲಾರದಂತಹ ಆಶೀರ್ವಾದವನ್ನು ಮಾಡು, ನಾನು ಅಜರಾಮರವಾಗಿ ಉಳಿಬೇಕು, ನನಗೆ ಸಾವೇ ಬರಲಾರದಂತಹ ಆಶೀರ್ವಾದವನ್ನು ಮಾಡು, ಚಿರಂಜೀವಿಯಾಗುವ ಹಾಗೆ ಮಾಡು ಅಂತ ಹೇಳಿ ಆ ಭಗವಂತನನ್ನ ಕುರಿತು ಈ ತಾರಕಾಸುರ ಬ್ರಹ್ಮನ ಮುಂದೆ ತನ್ನ ವಿಷಯವನ್ನ, ಈ ವಿಷಯವನ್ನ ಹೇಳಿದಾಗ ಆ ಬ್ರಹ್ಮ ನಗ್ತಾನೆ, ಹೆಲೆ ಹುಚ್ಚ ತಾರಕಾಸುರ, ಪ್ರತಿಯೊಂದು ಜಗತ್ತಿನಲ್ಲಿರುವಂತಹ ಪ್ರತಿಯೊಂದು ಹುಟ್ಟಿರುವಂತಹ ಜೀವಿ ಸಾಯಲೇಬೇಕು, ಅದಕ್ಕೆ ಸಾಯದೇ ಇರುವ ಹಾಗೆ ನಾನು ಆಶೀರ್ವಾದವನ್ನ, ನಾನು ವರವನ್ನು ಕೊಡ್ಲಿಕ್ಕೆ ಆಗೋದಿಲ್ಲ, ಇದನ್ನು ಬಿಟ್ಟು ಇನ್ಯಾವುದನ್ನಾದ್ರೂ ಕೇಳಪ್ಪ ಕೊಡ್ತೀನಿ ಅಂತ ಹೇಳಿ ಆ ಬ್ರಹ್ಮ ಹೇಳಿದ. ಈ ಬ್ರಹ್ಮನ ಈ ಮಾತನ್ನ ಕೇಳಿ ತಾರಕಾಸುರ ಒಂದು ಕ್ಷಣ ವಿಚಾರ ಮಾಡ್ತಾನೆ. ಅವನ ಚಾಣಾಕ್ಷತೆಯ ವಿಚಾರವನ್ನ ಆ ಬ್ರಹ್ಮನ ಮುಂದೆ ಪ್ರಸ್ತುತಪಡಿಸ್ತಾನೆ. ಏನಂದ್ರೆ, ಅವನ ವಿಚಾರ ಮನದಲ್ಲಿ ಏನ್ ವಿಚಾರ ಮಾಡಿರ್ತಾನಂದ್ರೆ, ಈಗ ದಾಕ್ಷಾಯಿಣಿಯ ಮರಣದ ನಂತರ ಪರಮೇಶ್ವರ ಸಾಕ್ಷಾತ್ ಶಿವ ಅನೇಕ ಸಾವಿರಾರು ವರ್ಷಗಳಿಂದ ಧ್ಯಾನದಲ್ಲಿ ಈ ಲೌಕಿಕವೆಲ್ಲವನ್ನ ತ್ಯಜಿಸಿ ಧ್ಯಾನದಲ್ಲಿ ಮಗ್ನನಾಗಿದ್ದಾನೆ. ಅವನಿನ್ನು ಮುಂದೆ ಮದುವೆ ಅಂತೂ ಆಗೋದಿಲ್ಲ, ಅವನಿಗೆ ಮಕ್ಕಳಂತೂ ಹುಟ್ಟೋದಿಲ್ಲ. ಬ್ರಹ್ಮನಲ್ಲಿ ಇಂಥ ವರ ಕೇಳೋಣಲ್ಲ, ನನ್ನ ನನಗೆ ಸಾವು ಬಂದ್ರೆ ಅದು ಪರಮಾತ್ಮನ ಮಗನಿಂದ ಮಾತ್ರ ಬರಬೇಕು ಅಂತ ಹೇಳಿ ವಿಚಾರ ಮಾಡಿ ಬ್ರಹ್ಮನಿಗೆ ಈ ಒಂದು ವರವನ್ನು ಕೇಳ್ತಾನೆ. ಹೇ ಬ್ರಹ್ಮದೇವನೇ, ನನಗೆ ನೀನು ಸಾಯದೇ ಇರುವಂತಹ ವರ ಕೊಡದೇ ಇದ್ರೂ ಪರವಾಗಿಲ್ಲ, ನನಗೆ ಒಂದು ವರವನ್ನು ಕೊಡು. ನಾನು ಸತ್ರೆ, ನನಗೆ ಸಾವು ಅಂತ ಬಂದ್ರೆ, ನಾನು ಸಾಯಬೇಕಾಗಿರುವಂತ ಪರಿಸ್ಥಿತಿ ಬಂದ್ರೆ ಅದು ಸಾಕ್ಷಾತ್ ಪರಮೇಶ್ವರನ, ಸಾಕ್ಷಾತ್ ಶಿವನ ಮಗನಿಂದ ಮಾತ್ರ ನನಗೆ ಸಾವು ಬರುವಂತಹ ವರವನ್ನು ಕೊಡು ಅಂತ ಹೇಳಿ ಕೇಳಿದಾಗ ಆ ಬ್ರಹ್ಮ ಆಗಲಿ ನಿನಗೆ ತಥಾಸ್ತು ಅಂತ ಹೇಳಿ ಆ ವರವನ್ನು ಕೊಟ್ಟ. ಈ ವರವನ್ನು ಪಡೆದಿರುವಂತಹ ಈ ತಾರಕಾಸುರ ಸಂತೋಷದಿಂದ ಆನಂದದಿಂದ ಹೋಗಿ ತನ್ನ ಎಲ್ಲ ಅಸುರರ ಸಂಘದೊಳಗೂಡಿ ಅವನಿಗೆ ಒಂದು ಧೈರ್ಯ ಬಂತು. ಏನಂದ್ರೆ ನನಗಿನ್ನು ಸಾವು ಇಲ್ಲ, ಯಾಕಂದ್ರೆ ಪರಮಾತ್ಮ ಅಂತೂ ಧ್ಯಾನದೊಳಗೆ ಮಗ್ನನಾಗ್ಯಾನ, ಅವನು ಇನ್ನು ಎದ್ದು ಮತ್ತೊಬ್ಬಕಿನ ಮದುವೆಯಾಗಿ ಅವ್ರಿಗೆ ಮಗ ಹುಟ್ಟಿ ನನ್ನ ಕೊಲ್ಲುವಂಥದ್ದು ಇದು ಅಸಾಧ್ಯ. ಯಾಕಂದ್ರೆ ಪರಮಾತ್ಮ ಈ ಕೋಪಕ್ಕೆ ಒಳಗಾಗಿ ಧ್ಯಾನದೊಳಗೆ ಕೂತ್ಬಿಟ್ಟ, ನಾವು ಇನ್ನು ಹೇಳುವುದೇ ಇಲ್ಲ, ಅವನ ಮದುವೆನೇ ಆಗುದಿಲ್ಲ, ಹಂಗಾಗಿ ನನಗಿನ್ನು ಸಾವೇ ಇಲ್ಲ, ನಾನು ಅಜರಾಮರ ಅಂತ ಹೇಳಿ ತಿಳ್ಕೊಂಡು ಆ ತಾರಕಾಸುರ ಎಲ್ಲ ದೇವಾನು ದೇವತೆಗಳಿಗೆ ನೂರ ಎಂಟು ಕಿರಿಕಿರಿಗಳನ್ನ ಉಪಚಾರಗಳನ್ನ ಕೊಟ್ಟು ಎಲ್ಲ ದೇವತೆಗಳನ್ನ ಕಾಡ್ಲಿಕ್ಕೆ ಹತ್ತಿದ. ಎಲ್ಲಿ ಸಿಕ್ಕಲ್ಲೆಲ್ಲ ಎಲ್ಲ ಕಡೆ ತನ್ನ ರಾಕ್ಷಸರನ್ನ ಬಿಟ್ಟು ಹೋಮ ಹವನಗಳನ್ನ ನಾಶ ಮಾಡೋದು, ಧಾರ್ಮಿಕ ಕ್ರಿಯೆಗಳನ್ನ ನಾಶ ಮಾಡುವುದು, ದೇವಾನು ದೇವತೆಗಳಿಗೆಲ್ಲ ಕಾಟ ಕೊಡುವ ಇಂಥವೆಲ್ಲ ಕ್ರಿಯೆಗಳನ್ನ ಈ ತಾರಕಾಸುರ ತನ್ನ ಸೈನ್ಯದೊಂದಿಗೆ ಮಾಡಕ್ ಹತ್ತಿದ. ಈ ತಾರಕಾಸುರನ ಕಾಟವನ್ನು ತಾಳಲಾರದೆ ಎಲ್ಲ ದೇವತೆಗಳು ಒಂದು ಸಭೆಯನ್ನು ಮಾಡಿ ಎಲ್ಲಾ ದೇವತೆಗಳು ಕೂಡಿ ವಿಷ್ಣುವಿನ ಹತ್ತಿರ ಹೋಗ್ತಾರೆ. ಹೇ ವಿಷ್ಣು ಪರಮಾತ್ಮ, ಈ ತಾರಕಾಸುರನ ಈ ತಾರಕಾಸುರನ ಕಾಟವನ್ನ ನಮಗೆ ತಾಳಿಕ್ ಆಗ್ತಾ ಇಲ್ಲ. ಆ ಬ್ರಹ್ಮನನ್ನ ಕುರಿತು ವರವನ್ನ ಬೇಡಿ ಬ್ರಹ್ಮ ಆ ಕೇವಲ ಶಿವನಿಂದ ಮಾತ್ರ, ಶಿವನ ಮಗನಿಂದ ಮಾತ್ರ ನಿನಗೆ ಸಾವಿರ್ಲಿ ಅಂತ ಹೇಳಿ ಆಶೀರ್ವಾದ ಮಾಡಿಬಿಟ್ಟಾನೆ. ಶಿವ ನೋಡಿದ್ರೆ ಆ ಕೈಲಾಸದಲ್ಲಿ ಧ್ಯಾನಸ್ಥನಾಗಿ ಕೂತು ಬಿಟ್ಟಾನ, ಇನ್ನು ನಮ್ಮ ಎಲ್ಲರ ಪರಿಸ್ಥಿತಿ ಏನು ಅಂತ ಹೇಳಿ ಎಲ್ಲ ದೇವತೆಗಳು ಹೋಗಿ ವಿಷ್ಣುವಿಂದ ವಿಷ್ಣುವಿನ ಮುಂದೆ ಆ ಅರಿಕೆ ಮಾಡ್ಕೊಂಡಾಗ ಆ ವಿಷ್ಣು ಹೇಳ್ತಾನೆ, ಎಲ್ಲ ದೇವಾನ ದೇವತೆಗಳೇ, ನಿಮಗೂ ಒಂದೇ ಒಂದು ಅವಕಾಶ, ಬೇರೆ ಏನು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ, ನನ್ನ ಕೈಯಿಂದನೂ ಏನೂ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ, ವರ ಕೊಟ್ಟಿರುವಂತ ಸಾಕ್ಷಾತ್ ಬ್ರಹ್ಮನ ಕಡೆಯಿಂದನೂ ಏನು ಮಾಡ್ಲಿಕ್ಕೆ ಸಾಧ್ಯವಿಲ್ಲ. ಅದಕ್ಕಾಗಿ ನೀವು ಒಂದೇ ಒಂದು ಉಪಾಯ, ಒಂದೇ ಮಾರ್ಗವಿದೆ, ಆ ಮಾರ್ಗದಿಂದ ಹೋದ್ರೆ ಮಾತ್ರ ನಿಮ್ಗೆ ಸಾಧ್ಯವಾಗ್ತದೆ ಅಂತ ಹೇಳಿದಾಗ ಆವಾಗ ಈ ವಿಷ್ಣು ಪರಮಾತ್ಮ ಹೇಳ್ತಾನೆ, ನೀವೆಲ್ಲರೂ ಒಂದು ವಿಚಾರ ಮಾಡ್ರಿ, ಆ ಪರಮಾತ್ಮನನ್ನ ಧ್ಯಾನದಿಂದ ಎಬ್ಬಿಸುವಂತ ಕೆಲಸ ಮಾಡ್ರಿ. ಈಗಾಗ್ಲೇ ಸತೀದೇವಿ ಈಗ ಪರ್ವತರಾಜನ ಮಗಳಾಗಿ, ಜಾನಕಿಯಾಗಿ, ಪಾರ್ವತಿಯಾಗಿ ಅದೇ ಅವತಾರದಿಂದ ಈ ಪ ಪಾರ್ವತಿಯ ರೂಪದಲ್ಲಿ ಸತೀದೇವಿಯ ಜನನ ಆಗಿದೆ. ಆ ಸತೀದೇವಿ ಕೂಡ ಆ ಪರಮಾತ್ಮನನ್ನ ಕುರಿತು ತಪಸ್ಸಿನಲ್ಲಿ ಮಗ್ನರಾಗಿದ್ದಾರೆ. ಹಾಗಾಗಿ ಆ ಪರಮಾತ್ಮ ಆ ತನ್ನ ಧ್ಯಾನದಿಂದ, ತನ್ನ ಒಂದು ಅನುಷ್ಠಾನದಿಂದ ಎಚ್ಚರಗೊಂಡು ಆ ಪಾರ್ವತಿಯ ಮೇಲೆ ಲಕ್ಷ್ಯ ಹರಿಸಿದ ಅಂದ್ರೆ, ಆ ಪಾರ್ವತಿಯ ಮೇಲೆ ಮನಸ್ಸನ್ನು ಮಾಡಿದ ಅಂದ್ರೆ, ಅವರಿಬ್ಬರಿಗೆ ವಿವಾಹವಾಯಿತು ಅಂದ್ರೆ ಆವಾಗ ಮಾತ್ರ ಅವರಿಂದ ಹುಟ್ಟುವಂತ ಮಗನಿಂದ ಮಾತ್ರ ಈ ತಾಸ್ ತಾರಕಾಸುರನನ್ನ ಸಂಹಾರ ಮಾಡ್ಲಿಕ್ಕೆ ಸಾಧ್ಯವೈತಿ, ಅದನ್ನು ಬಿಟ್ಟು ಬೇರೆ ಮಾರ್ಗ ಇಲ್ಲ ಅಂತ ಹೇಳಿ ಹೇಳಿದ್ರು. ಹಾಗಾಗಿ ಎಲ್ಲ ದೇವಾನ ದೇವತೆಗಳು ಮತ್ತೆ ಘನಘೋರವಾಗಿರುವಂತ ಮೀಟಿಂಗ್ ಮಾಡಿ ಒಂದು ಉಪಾಯವನ್ನು ಮಾಡ್ತಾರೆ. ಈ ಪರಮಾತ್ಮ ಧ್ಯಾನದಲ್ಲಿ ಮಗ್ನಾಗಿರುವಂತ ಪರಮಾತ್ಮನ ಹೇಗೆ ಎಬ್ಬಿಸುವುದು? ಎಲ್ಲರೂ ಕೂಡ ವಿಚಾರ ಮಾಡಿದಾಗ ಒಂದು ವಿಚಾರ ಬಂತು. ಕೆಲವು ದೇವತೆಗೆ ಹೇಳಿದ್ರು, ರತಿ ಮನ್ಮಥರನ್ನ ಕರೆಸಿ ಆ ಮನ್ಮಥನಲ್ಲಿರುವಂತಹ ವಿಶೇಷವಾಗಿರುವಂತಹ ಬಾಣಗಳನ್ನ ಆ ಶಿವನ ಮೇಲೆ ಪ್ರಯೋಗ ಮಾಡಬೇಕು ಅಂತ ಹೇಳಿ ಎಲ್ಲರೂ ಕೂಡ ಪ್ರೆಷರ್ ಹಾಕಿದ್ರು. ಎಲ್ಲರೂ ಕೂಡ ದೇವತೆಗಳು ಆ ಮನ್ಮಥನಿಗೆ ಹೇಳಿದಾಗ ಆ ಮನ್ಮಥನಲ್ಲಿರುವಂತಹ ಐದು ಬಾಣಗಳು, ಅವು ಹೂವಿನ ಬಾಣ, ಅವು ಚೂಪಾಗಿರುವಂತವಲ್ಲ. ಆ ಬಾಣಗಳು ಬಿಟ್ರೆ ಸಾಯೋದಿಲ್ಲ. ಅವನಲ್ಲಿ ಇರುವಂತಹ ಬಾಣಗಳೆಂತವು ಅಂದ್ರೆ ಐದು ಬಾಣಗಳೆಷ್ಟು ಪವರ್ಫುಲ್ ಅಂದ್ರೆ ಜಗತ್ತಿನಲ್ಲಿ ಎಂತಹ ವ್ಯಕ್ತಿ ಇದ್ರೂ ಕೂಡ ಆ ಬಾಣಗಳ ಪ್ರಯೋಗ ಆಯ್ತು ಅಂದ್ರೆ ಅವನಲ್ಲಿ ಕಾಮ ಉದ್ರೇಕಗೊಳ್ಳುತ್ತದೆ, ಅವನಲ್ಲಿ ಆ ಒಬ್ಬ ಸತಿ ಬೇಕು ಅನ್ನುವಂತಹ ಭಾವ ಉದ್ರೇಕವಾಗ್ತದೆ. ಅಂತಹ ಐದು ಬಾಣಗಳನ್ನ ನೀನು ಪರಮೇಶ್ವರನ ಮೇಲೆ ಪ್ರಯೋಗ ಮಾಡುವಂತೆಲ್ಲರೂ ಕೂಡ ಹೇಳ್ತಾರೆ. ಆವಾಗ ಇವರೆಲ್ಲರ ಒತ್ತಾಯಕ್ಕೆ ಒಪ್ಪಿ ಈ ಮನ್ಮಥ ಏನ್ ಮಾಡ್ತಾನಂದ್ರೆ ತನ್ನಲ್ಲಿರುವಂತಹ ಐದು ಬಾಣಗಳು, ಅವು ಯಾವ ಐದು ಬಾಣಗಳಂದ್ರೆ ಅರವಿಂದ, ಅಶೋಕ, ಚೂತ, ನವಮಲ್ಲಿಕ ಮತ್ತು ನೀಲೋತ್ಪಲ ಅನ್ನುವಂತಹ ಐದು ಪುಷ್ಪಯುಕ್ತವಾಗಿರುವಂತಹ ಪುಷ್ಪದ ಬಾಣಗಳನ್ನ ಆ ಪರಮೇಶ್ವರನ ಮೇಲೆ ಪ್ರಯೋಗ ಮಾಡ್ತಾನೆ. ಆ ಪರಮೇಶ್ವರನ ಮೇಲೆ ಅವು ಪ್ರಯೋಗ ಮಾಡಿದ ತಕ್ಷಣ ಆ ಪರಮೇಶ್ವರ ತನ್ನ ಧ್ಯಾನದಿಂದ, ತನ್ನ ತಪಸ್ಸಿನಿಂದ ಆ ಎಚ್ಚರವಾಗಿ ಕಣ್ಣು ತೆರಿತಾನೆ. ನಾನು ಧ್ಯಾನದಲ್ಲಿರುವಂತಹ ಪ್ರಸಂಗದಲ್ಲಿ ನನ್ನನ್ನು ಎಚ್ಚರಗೊಳಿಸುವಂತಹ ಕೆಲಸವನ್ನ ದುಷ್ಕೃತ್ಯಕ್ಕೆ ಯಾರು ಕಾರಣ ಅಂತ ಹೇಳಿ ಕಣ್ಣು ತೆರೆದು ಸಿಟ್ಟಿನಿಂದ ನೋಡಿದಾಗ ಮುಂದಿರುವಂತಹ ಈ ಮನ್ಮಥ ಈ ಪರಮೇಶ್ವರನ ತೃತೀಯ ನೇತ್ರದಿಂದ, ಅಗ್ನಿ ನೇತ್ರದಿಂದ ಸುಟ್ಟು ಭಸ್ಮವಾಗಿ ಬಿಡ್ತಾನೆ. ಅವಾಗ ಆ ಕಾಮ, ಅವನಿಗೆ ಮನ್ಮಥನಿಗೆ ಕಾಮ ಅನ್ನುವಂತಹ ಹೆಸರಿನಿಂದ ಕರೀತಾರೆ. ಕಾಮ ಅವತ್ತು ಸುಟ್ಟು ಹೋಗಿಬಿಡ್ತಾನೆ. ಅದರ ಪ್ರತೀಕವಾಗಿ ಹೋಳಿ ಹುಣ್ಣಿಮೆಯ ದಿನ ಎಲ್ಲರೂ ಕೂಡ ಕಾಮದಹನವನ್ನ ಮಾಡುವಂತಹ ಪದ್ಧತಿ ಈಗ ಜಾರಿಯಲ್ಲಿದೆ. ಈ ರೀತಿಯ ಅದ ಕಥೆ ಬೇರೆ, ಅದಕ್ಕೆ ವಿಶಾಲವಾಗಿರುವಂತಹ ಕಥೆ ಬೇರೆ ಇರೋದ್ರಿಂದ ಮತ್ತೊಂದು ಪ್ರಸಂಗದಲ್ಲಿ ಆ ಕಥೆಯನ್ನು ಸಂಪೂರ್ಣವಾಗಿ ನೋಡುವಂಥವರಾಗೋಣ. ಈಗ ಆ ಮನ್ಮಥನ ಐದು ಬಾಣಗಳಿಂದ ಪ್ರಯೋಗ ಮಾಡಿರುವಂತಹ ಬಾಣಗಳಿಂದ ಎಚ್ಚರಗೊಂಡಿರುವಂತಹ ಪರಮಾತ್ಮನ ದೃಷ್ಟಿ ಈ ತಪಸ್ಸಿನಲ್ಲಿರುವಂತಹ ಪಾರ್ವತಿಯ ಮೇಲೆ ಬೀಳುತ್ತದೆ, ಪರ್ವತರಾಜನ ಮಗಳ ಮೇಲೆ ಬೀಳುತ್ತದೆ. ಹೀಗೆ ಅವರಿಬ್ಬರಿಗೂ ಕೂಡ ವಿವಾಹವಾಗ್ತದೆ. ಅವರ ವಿವಾಹದ ಪ್ರಸಂಗವನ್ನು ನಾವು ಈಗಾಗಲೇ ಹಿಂದೆ ಕೇಳಿದ್ದೇವೆ. ಹಾಗಾಗಿ ಅವರಿಬ್ಬರಿಗೂ ವಿವಾಹವಾಗ್ತದೆ. ಶಿವ ಪಾರ್ವತಿಯರಿಂದ ಜನನವಾಗಿರುವಂತಹ ಶಿವ ಪಾರ್ವತಿಯ ಪುತ್ರನೇ ಈ ಕಾರ್ತಿಕೇಯ, ಈ ಸ್ಕಂದ, ಈ ಷಣ್ಮುಖ ಅಥವಾ ಆರುಮುಗ ಅನ್ನುವಂತಹ ಹೆಸರಿನಿಂದ ಕರೆಯುವಂತಹ ಷಣ್ಮುಖನ ಜನನವಾಗ್ತದೆ. ಆ ಷಣ್ಮುಖ ಸುಮಾರು ಹದಿನಾರು ವಯಸ್ಸಿನಲ್ಲಿಯೇ ಕೂಡ ದೇವತೆಗಳೆಲ್ಲ ಸೈನ್ಯಕ್ಕೆ ಸೈನ್ಯಾಧಿಪತ್ಯವನ್ನ ವಹಿಸಿ ಆ ತಾರಕಾಸುರನ ಆ ಎಲ್ಲ ಸೈನ್ಯವನ್ನ ನಾಶ ಮಾಡಿಬಿಡ್ತಾನೆ. ಒಂದು ದಿನ ಆ ತಾರಕಾಸುರನಿಗೆ ಯುದ್ಧವನ್ನ ಸಾರಿ ಸಾಕ್ಷಾತ್ ಪರಮೇಶ್ವರನ ಮಗನಾಗಿರುವಂತ ಈ ಸ್ಕಂದ, ಈ ಷಣ್ಮುಖ ತಾರಕಾಸುರನನ್ನ ಸಂಹಾರ ಮಾಡಿಬಿಡ್ತಾನೆ. ಈ ರೀತಿಯಾಗಿ ತಾರಕಾಸುರನನ್ನ ಸಂಹಾರ ಮಾಡಿದ್ದಕ್ಕಾಗಿ ಎಲ್ಲ ದೇವಾನು ದೇವತೆಯರ ಖುಷಿಯಿಂದ ತಮ್ಮ ತಮ್ಮ ಸ್ಥಾನದಲ್ಲಿ ಅತ್ಯಂತ ಕುಶಲವಾಗಿ ಅವರು ತಮ್ಮ ಜೀವನವನ್ನು ನಡೆಸ್ತಾರೆ. ಅಂತಹ ಎಂತ ದೊಡ್ಡ ಎಲ್ಲ ದೇವತೆಗಳಿಗೂ ಕೂಡ ಪ್ರಶ್ನಾರ್ಥಕವಾಗಿ ಕಾಡುತ್ತಿರುವಂತಹ ಆ ತಾರಕಾಸುರನನ್ನ ಸಂಹಾರ ಮಾಡಿರುವಂತಹ ಈ ಸ್ಕಂದ, ಈ ಷಣ್ಮುಖನಿಗೆ ಎಲ್ಲರೂ ಕೂಡ ಗೌರವ ಆದರಗಳನ್ನ ಅರ್ಪಣೆ ಮಾಡ್ತಾರೆ. ಅವನು ಈ ಸಂಹಾರ ಮಾಡಿದ ನಂತರ, ತಾರಕಾಸುರನನ್ನ ಸಂಹಾರ ಮಾಡಿರುವ ಮಾಡಿದ ನಂತರ ಇಡೀ ಜಗತ್ತಿಗೆ ಶೈವ ಸಿದ್ಧಾಂತವನ್ನ ಪ್ರತಿಪಾದನೆ ಮಾಡ್ತಾನೆ, ಶೈವ ಸಿದ್ಧಾಂತವನ್ನ ಬೋಧಿಸ್ತಾನೆ. ಈ ರೀತಿಯಾಗಿ ಆ ಪರಮಾತ್ಮನ ಮಗನಾಗಿರುವಂತಹ ಕಾರ್ತಿಕೇಯ ಸ್ಕಂದ ಎಲ್ಲರಿಗೂ ಕೂಡ ಪೂಜ್ಯನಾಗ್ತಾನೆ. ಹೀಗೆ ಇಂತಹ ವಿಶೇಷವಾಗಿರುವಂತಹ ಮಗನ್ನ ಪಡೆದಿರುವಂತಹ, ಇಂತಹ ಶಕ್ತಿವಂತನಾಗಿರುವಂತಹ, ಯುಕ್ತಿವಂತನಾಗಿರುವಂತಹ ಮಗನನ್ನ ಪಡೆದಿರುವಂತಹ ಆ ತಾಯಿ ಪಾರ್ವತಿಗೆ ಸ್ಕಂದ ಮಾತೆ ಅಂತ ಹೇಳಿ ಹೆಸರು ಬಂತು. ಇಂತಹ ಶ್ರೇಷ್ಠ ಮಕ್ಕಳು ಯಾರಿಗೆ ಜನನ ಆಗ್ತಾರೋ ಅವರಿಗೆ ತಾಯಿಯರ ಹೆಸರನ್ನ ಮುಂದೆ ಹಚ್ಚೋದಿಲ್ಲ, ಇಂಥವರ ತಾಯಿ ಅಂತ ಹೇಳಿ ಅವ್ರಿಗೆ ಹೇಳುವಂತಹ ವಾಡಿಕೆ ನಮ್ಮಲ್ಲಿರುವುದರಿಂದ ಅಂತಹ ಸ್ಕಂದನ ತಾಯಿಯನ್ನ ಸ್ಕಂದ ಮಾತೆ, ಸ್ಕಂದ ಮಾತೆ ಅಂತ ಹೇಳಿ ಕರೆದುಕೊಂಡು ಬಂದ್ರು. ಈ ಸ್ಕಂದ ಮಾತಾ ಅವತಾರ ಎಂಥದ್ದು ಅಂದ್ರೆ ವಿಶೇಷವಾಗಿರುವಂತಹ ಆ ಸಿಂಹದ ಮೇಲೆ ಕುಳಿತಿರುವಂತಹ ತಾಯಿ, ಅವಳಿಗೆ ನಾಲ್ಕು ಕೈಗಳು, ನಾಲ್ಕು ಭುಜಗಳು, ಎರಡು ಭುಜಗಳಲ್ಲಿ ಎರಡು ಕೈಗಳಲ್ಲಿ ಕಮಲವನ್ನ ಧರಿಸಿದರೆ ಒಂದು ಕೈಯಲ್ಲಿ ತನ್ನ ಮಗನನ್ನ ಅಂದ್ರೆ ಈ ಸ್ಕಂದನನ್ನ, ಈ ಷಣ್ಮುಖನನ್ನ ಹಿಡಿದಿರುವಂತಹದ್ದು, ಇನ್ನೊಂದು ಕೈಯಲ್ಲಿ ಆಶೀರ್ವಾದ ಮುದ್ರೆಯಿಂದ ಸಮಸ್ತ ಜಗತ್ತಿಗೆ ಆಶೀರ್ವಾದವನ್ನು ಮಾಡುವಂತಹ ಮುದ್ರೆಯಲ್ಲಿ ಆ ತಾಯಿ ನಮ್ಮೆಲ್ಲರನ್ನು ಕೂಡ ಆ ಆಶೀರ್ವದಿಸ್ತಾ ಇರ್ತಾಳೆ. ಇಂತಹ ಸ್ಕಂದ ಮಾತೆಯನ್ನು ನಾವೆಲ್ಲರೂ ಕೂಡ ಭಕ್ತಿ ಶ್ರದ್ಧೆಯಿಂದ ಪೂಜಿಸೋದ್ರಿಂದ ಯಾವ ಹೆಣ್ಣು ಮಕ್ಕಳು, ಯಾವ ತಾಯಂದಿರು ಸ್ಕಂದ ಮಾತೆಯನ್ನ ಶ್ರದ್ಧೆಯಿಂದ ಪೂಜಿಸ್ತಾರೋ ಅಂಥವರ ಮಕ್ಕಳು ಶ್ರೇಷ್ಠತೆಯನ್ನು ಪಡಿತಾರೆ, ಅಂಥವರ ಮಕ್ಕಳು ಜಗತ್ತಿನಲ್ಲಿ ಶ್ರೇಷ್ಠರಾಗಿ ಬೆಳೀತಾರೆ ಅನ್ನೋದಕ್ಕೆ ಈ ಸ್ಕಂದ ಮಾತಾದೇವಿಯ ಕಥೆಯೇ ಕಾರಣ. ಅದಕ್ಕಾಗಿ ನಾವೆಲ್ಲರೂ ಕೂಡ ಸ್ಕಂದ ಮಾತೆಯನ್ನ ಭಕ್ತಿಯಿಂದ ಶ್ರದ್ಧೆಯಿಂದ ಸ್ಮರಿಸೋಣ. ಸ್ಕಂದ ಮಾತೆಯನ್ನ ಯಾರು ಸ್ಮರಿಸ್ತಾರೋ ಅಂಥವ್ರ ಮಕ್ಕಳು ಬಲಿಷ್ಠರಾಗ್ತಾರೆ, ಅಂಥವ್ರ ಮಕ್ಕಳು ಧೈರ್ಯವಂತರಾಗ್ತಾರೆ, ಅಂಥವ್ರ ಮಕ್ಕಳು ದುಷ್ಟ ಶಕ್ತಿಯನ್ನ ನಿಗ್ರಹ ಮಾಡುವಂತಹ, ದುಷ್ಟರನ್ನ ಸಂಹಾರ ಮಾಡುವಂತಹ ಶಕ್ತಿಯನ್ನ, ಕೆಪಾಸಿಟಿಯನ್ನ ಪಡೆದುಕೊಳ್ತಾರೆ. ಹಾಗಾಗಿ ಜಗತ್ತಿನಲ್ಲಿರುವಂತಹ ಎಲ್ಲ ತಾಯಂದ್ರು ಈ ನವರಾತ್ರಿಯ ಐದನೇ ದಿನ ಸ್ಕಂದ ಮಾತೆಯನ್ನ ಪೂಜಿಸೋಣ. ಈ ಸ್ಕಂದ ಮಾತೆಯನ್ನ ಭಕ್ತಿ ಶ್ರದ್ಧೆಯಿಂದ ಪೂಜಿಸುವಾಗ ಈ ಮಂತ್ರವನ್ನ ಉಚ್ಚರಿಸೋಣ. ಸಿಂಹಾಸನಗತ ನಿತ್ಯಂ ಪದ್ಮಾಶ್ರಿತ ಕರದ್ವಯ ಶುಭದಾಸ್ತು ಸದಾ ದೇವಿ ಸ್ಕಂದ ಮಾತಾ ಯಶಸ್ವಿನಿ. ಈ ಮಂತ್ರದೊಂದಿಗೆ ಆ ಭಗವತಿಯನ್ನ, ದೇವಿಯನ್ನ, ಸ್ಕಂದ ಮಾತಾ ರೂಪದಲ್ಲಿರುವಂತಹ ಸಾಕ್ಷಾತ್ ಜಗನ್ಮಾತೆಯನ್ನ ಎಲ್ಲರೂ ಕೂಡ ಭಕ್ತಿ ಶ್ರದ್ಧೆಯಿಂದ ಪೂಜಿಸಿ ಅವಳ ಕೃಪೆಗೆ ಪಾತ್ರರಾಗೋಣ ಅನ್ನುವಂಥ ಮಾತನ್ನ ತಿಳಿಸ್ತಾ ಎಲ್ಲರಿಗೂ ನಮಸ್ಕಾರ.